ಬೇಸಿಕ್ಲಿ ಕಿರಾತಕ ಎಲ್ಲರೂ ನೋಡಿರ್ತೀರ.
ಹಾಂ ಸರ್.
ಕಿರಾತಕ ಆ ಫ್ಲೇವರ್ ಏನಿದೆ ಅದನ್ನು ಕ್ಯಾರಿ ಮಾಡಿದ್ದಾರೆ, ಆ ಸೇಮ್ ಫ್ಲೇವರ್ ಇದೆ. ಬಟ್ ಇಲ್ಲಿ ಏನು ವ್ಯತ್ಯಾಸ ಅಂತಂದರೆ ಅದು ಒಂದು ಹಳ್ಳಿಲಿ ನಡೆಯೋ ಒಂದು ಕತೆ, ಇದು ಸಿಟಿಯಲ್ಲಿ ಇವರು ಕಾಲೇಜ್ ಸ್ಟೂಡೆಂಟ್ಸು ಐದು ವರ್ಷ ಕಷ್ಟಪಟ್ಟು ಎಕ್ಸಾಮ್ ಬರೆದಿರ್ತಾರೆ, ಅದೇ ಪಾಸ್ ಆಗಿರಲ್ಲ.
ಓಕೆ ಸರ್. ಹಾಂ. ಓಕೆ
ಆ ಥರದೊಂದು ಕಾನ್ಸೆಪ್ಟ್ ಮಜಾ ಇದೆ. ಪ್ರತಿಯೊಂದು ಕ್ಯಾರೆಕ್ಟ್ರನ್ನು ಇದು ಈ ಕ್ಯಾರೆಕ್ಟರ್ ಹೀಗೆ ಇರಬೇಕು ಅಂತ ಪಿಕ್ಚರೈಸೇಷನ್ ಮಾಡಿರೋವಂಥ ಒಂದೊಂದು, ಆಯಿತಾ.
ಓಕೆ ಸರ್. ಓಕೆ.
ಸೊ ಕಾಮಿಡಿ ಕಿಲಾಡಿಗಳು ಕಲಾವಿದರು ಒಂದಿಬ್ರು ಇದ್ದಾರೆ ಈ ಸಿನಿಮಾದಲ್ಲಿ.
ಹ್ಞೂ.
ಅವ್ರವ್ರು ಅವ್ರವ್ರ ಮ್ಯಾನರಿಸಮ್ ಅವ್ರವ್ರದ್ದು, ಆಯಿತಾ.
ಓಕೆ ಸರ್.
ಅವರು ಅವನು ಆ ಥರ ಬಿಹೇವ್, ಅವ್ನು ಸೀರಿಯಸ್ ಆಗಿ ಆ್ಯಕ್ಚುಲಿ ಅವ್ನು ಮನುಷ್ಯನೇ ಆ ಥರ, ಅವ್ನು ಸೀರಿಯಸ್ ಆಗಿ ಬಿಹೇವ್ ಮಾಡ್ತಾ ಇರ್ತಾನೆ.
ಹಾಂ ಸರ್.
ಬಟ್ ನೋಡೋರಿಗೆ ಅದು ಕಾಮಿಡಿಯಾಗಿ ಕಾಣಿಸ್ತಾ ಇರುತ್ತೆ.
ಸರ್, ನೀವು ಮೂಲತಃ ಇದು ಎಷ್ಟನೇ ಸಿನಿಮಾ ಅಥವಾ ಇದೇ ಸ್ಟಾರ್ಟಿಂಗ್ ಸಿನಿಮಾನ ಯಾವ ಥರ ಸರ್?
ಸರ್, ತರ್ಲೆ ಮಕ್ಕಳು ಇದು ಮೂರನೇ ಸಿನಿಮಾ ನಂದು ರಿಲೀಸ್ ಆಗ್ತಾ ಇರೋದು. ತರ್ಲೆ ಮಕ್ಕಳು, ನಾನು, ನಾಗಶೇಖರ್ ಸರು ಮತ್ತು ಜಗ್ಗೇಶ್ ಅವ್ರ ಮಗ ಯತಿರಾಜು, ಅದು ಫಸ್ಟ್ ಸಿನಿಮಾ ನಂದು.
ಓಕೆ, ಸೂಪರ್. ಹಾಂ ಸರ್. ಓಕೆ,
ಅದಾದಮೇಲೆ ಕಿಚ್ಚು ಅಂತ ಸಿನಿಮಾ ಮಾಡಿದೆ. ಅದು ಸುದೀಪು, ರಾಗಿಣಿ ಮೇಡಮ್ಮು, ಸಾಯಿ ಕುಮಾರ್ ಸರು, ಭಾಳ ದೊಡ್ಡ ದೊಡ್ಡ ಕಲಾವಿದರು ಜೊತೆ ಅದು ಕೆಲಸ ಮಾಡೋ ಅವಕಾಶ ಸಿಕ್ತು ಪ್ರದೀಪ್ ರಾಜ್ ಸರಿಂದನೇ. ಇದು ಮೂರನೇ ಸಿನಿಮಾ ಸರ್ ರಿಲೀಸ್.
ಇದು ಮೂರನೇ ಸಿನಿಮಾ ಸರ್.
ಹೌದು
ಇವಾಗ ಪ್ರೇ ಹೀರೋ ಸಾಹೇಬ್ರಿಗೂ ನಿಮ್ಗೂ ಫಸ್ಟಿಂದನೂ ಒಡನಾಟ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಫ್ರೆಂಡ್ಲಿ ಆಗಿ ಚೆನ್ನಾಗಿತ್ತು ಅಂತ.
ಹೌದು ಸರ್, ನಾವು ಇಂಟ್ರಡ್ಯೂಸ್ ಆದಾಗಿಂದನೂ ನಾವು ಈ ಸಿನಿಮಾ ಮಾಡ್ತೀವಿ ಅನ್ನೋದು ನಾನು ನನಗೆ ಡೈರೆಕ್ಟ್ರ್ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದೀವಿ ಇವ್ರನ್ನ.
ಹಾಂ. ಓಕೆ.
ಮಾಡಿದಾಗಿಂದನೂ ಅವ್ರ ಗೆಟಪ್ಪು ಹಿಂಗೆ ಇರಬೇಕು ಹಂಗೆ ಅದೆಲ್ಲ ಪ್ಲ್ಯಾನ್ ಮಾಡಿದಾಗಿಂದನೂ ನಾವು ಫ್ರೆಂಡ್ಸ್ ಆದ್ವಿ.
ಹ್ಞೂ
ಅವಾಗಿಂದನೂ ಓಕೆ ನಾವೊಂದು ಸಿನಿಮಾ ಮಾಡ್ತೀವಿ ಅನ್ನೋದು ಇದ್ದಾಗ ಸೊ ನಮ್ಮ ಜರ್ನಿ ಇರುತ್ತಲ್ಲ ಸರ್, ನಾವೊಂದು ಅಂದ್ಕೊಂಡಿದ್ವಿ ಒಂದು ವರ್ಷ ಆಗ್ತದೆ ಅಂತ, ಅದು ಎರಡು ವರ್ಷ ಆಯಿತು.
ಹ್ಞೂ. ಓಕೆ ಸರ್. ಓಕೆ.
ಆಮೇಲೆ ನಾವು ಅನ್ಫಾರ್ಚುನೇಟ್ಲಿ ಇದು ಹೇಳ್ಬೇಕು ನಿಮಗೆ, ಕೋವಿಡ್ ಟೈಮಲ್ಲಿ ನಾವು ಡೈರೆಕ್ಟ್ರನ್ನ ಕಳ್ಕೊತೀವಿ ಸರ್. ಸೊ ಕೋವಿಡ್ ಟೈಮಲ್ಲಿ ಡೈರೆಕ್ಟ್ರು ತೀರ್ಕೋತಾರೆ. ಅದಾದಮೇಲೆ ಈ ಸಿನಿಮಾ ತಬ್ಲಿ ಆಗ್ತಾ ಹೋಗುತ್ತೆ.
ಹ್ಞೂ.
ಇದಕ್ಕೆ main captain of the ship ಇಲ್ಲ ಅಂತಂದಾಗ ಆ ಶಿಪ್ ಹೇಗೆ ನಡೀತದೆ ಸರ್, ಅಲ್ವಾ?
ಆಗಲ್ಲ, ಖಂಡಿತ ಸರ್.
ಅದು ಸ ಅದು ದಾಟಿ ಸಮುದ್ರ ದಾಟಿ ದಡಕ್ಕೆ ಸೇರಬೇಕಲ್ವ?
ಹೌದು,
ಅಲ್ಲಿರೋ ಎಷ್ಟು ನೂರಾರು ಜನ, ನಾವು ಸಾವಿರಾರು ಜನ ಅದಕ್ಕೆ ನಂಬ್ಕೊಂಡಿದ್ದೀವಿ.
ಸಹ ಕಲಾವಿದರು.
ಇವಾಗ ಕ್ಯಾಪ್ಟನ್ನೇ ಇಲ್ಲ ಶಿಪ್ಗೆ, ನಾ ಶಿಪ್ಪು ದಡ ಸೇರಬೇಕು ಅನ್ನೋ ಒಂದು ಪರಿಸ್ಥಿತಿ ಬರುತ್ತೆ ಸರ್ ಹೋಗ್ತಾ ಹೋಗ್ತಾ ನಾವು.
ಓಕೆ ಸರ್. ಸರ್, ನಿಮ್ಮ ಇವಾಗ ನಿಮ್ಮ ಸಿನಿಮಾ ಜರ್ನಿ ಯಾವಾಗ ಸ್ಟಾರ್ಟ್ ಆಯಿತು? ಸೊ ಆ ಸಿನಿಮಾ ಜರ್ನಿಲಿ ಯಾವ ಥರ ಐತೆ ನಿಮ್ಮ ಸಿನಿಮಾ
ಸರ್ ಎಲ್ಲರೂ ಅದು ಮಾಮೂಲಿ ಸರ್, ಸೈಕಲ್ ಹೊಡೆಯೋದು ಇಂಡಸ್ಟ್ರಿಲಿ ಯಾರೋ ಚಾನ್ಸ್ ಕೊಡ್ತಾರೆ ಅಂತ ಬೇರೆ ಥರ ನಿಮಗೆ ಗೊತ್ತು ಸರ್ ಇಂಡಸ್ಟ್ರಿ ಸರ್, ಎಲ್ಲರನ್ನೂ ಕಲಾದೇವಿ ಅನ್ನೋದು ಎಲ್ಲರನ್ನೂ ಕೈ ಬೀಸಿ ಕರ್ ಕರಿಯತ್ತಂತೆ ಸರ್.
ಕರೆಯುತ್ತೆ? ಹೌದು ಸರ್,
ಆದರೆ ಆಯ್ ಆಯ್ಕೆ ಮಾಡೋದು ಕೆಲವೇ ಜನ ಕೆಲವೇ ಜನ ಅದರಲ್ಲೂ ತುಂಬ ಲಕ್ಕಿಯಷ್ಟು ಪೀಕಿಗೆ ಹೋಗ್ತಾರೆ ಸರ್.
ಕೆಲವರು ಮಾತ್ರ. ಹಾಂ, ಹೌದು.
ಬಟ್ ನಾನು ಹೇಳೋದೇನು ಅಂದರೆ, ಹೊಸ ಕಲಾವಿದರು ಬಂದಾಗ ಅವ್ರಿಗೆ ಪ್ರೋತ್ಸಾಹ ಕೊಡಿ ಆಯಿತಾ.
ಹಾಂ.
ದೊಡ್ಡವರಾದವರು ಅಥವಾ ಸೀನಿಯರ್ಸ್ ಆಗಿರ್ಬೋದು, ಪ್ರೋತ್ಸಾಹ ಕೊಡಿ, ಕರ್ದು ಕೆಲಸ ಕೊಡಿ ಆಯಿತಾ.
ಹ್ಞೂ.
ಅವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ ಹೊಸ ಥರ ಅಲ್ವಾ?
ಹೌದು.
ಸೊ ಹಾಗಾಗಿ
ನಿಮ್ಮ ಜರ್ನಿ ಯಾವ ಇಯರಲ್ಲಿ ಸ್ಟಾರ್ಟ್ ಆಯಿತು ಸರ್ ಸಿನಿಮಾದಲ್ಲಿ?
ಸರ್ ಪ್ರಾಬ್ಲಿ ನಂದೊಂದು ಸೆವೆನ್ ಏಯ್ಟ್ ಇಯರ್ಸ್ ಆಗ್ತಾ ಬಂತು ಸರ್ ಇವಾಗ.
Seven eight years. Seven eight ಇಯರ್ಸಿಂದ ಇಲ್ಲಿವರೆಗೂ ತ್ರೀ ಮೂವೀಸ್ ಮಾಡಿದ್ದೀರಾ?
ಹಾಂ ಸರ್, ಕೆಲ ಅದರಲ್ಲಿ ಹೇಳ್ಕೊಬಾರ್ದು, ಕೆಲವೊಂದು ರಿಲೀಸ್ ಆಗಿಲ್ಲ, ಕೆಲವೊಂದು ರಿಲೀಸ್ ಆಗಲಿಕ್ಕಿದೆ ಆ ಥರ.
ಹಾಂ, ಓಕೆ. ಹಾಂ, ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡಬೇಕು ಅಂತ ಹೇಳ್ತಿಗೆ ಸರ್ ನಿಮ್ಮ ಆಟ?
ಸರ್, ನನ್ನ ಚಿಕ್ಕ ವಯಸ್ಸಿನ theatre artist, Okay, ರಂಗಭೂಮಿ ಕಲಾವಿದ.
Okay, super sir.
ಭಾಳ ಈ ಸ್ಕಿಟ್ಟು, ಮೋನೋ ಆ್ಯಕ್ಟಿಂಗು ಭಾಳ ಸ್ಕೂಲ್ ಟೈಮಿಂದನೂ ಭಾಳ interest.
Okay sir. Okay.
So ಹಾಗೆ ಅದು ಬಂತು ಸರ್.